ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ. ಅಕಳಂಕ ಚರಿತ ಮಕರ ಕುಂಡಲಧರ, ಅಕಳಂಕ ಚರಿತ ಮಕರ ಕುಂಡಲಧರ, ಸಕಲರ ಪಾಲಿಪ ಹರಿ ಕುಣಿದ, ಸಕಲರ ಪಾಲಿಪ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ. ನಮಸ್ಕಾರ, ಇದು ನಾನು Vidhyaganesha. ಅಷ್ಟಮಿಯು ಬರ್ತಾ ಇದೆ, ಗೋಕುಲಾಷ್ಟಮಿ, ಜನ್ಮಾಷ್ಟಮಿ, ಕೃಷ್ಣಾಷ್ಟಮಿ ಹೇಗೂ ಹೇಳ್ಬೋದು. ಅದಕ್ಕೆ ನಾವು ಉಂಡೆ ಚಕ್ಕುಲಿ ಮಾಡ್ತೇವೆ. ಅದು ಅಲ್ಲದೆ ಮನೆ ತುಂಬ ರಂಗೋಲಿ ಹಾಕ್ತೇವೆ. ರಂಗೋಲಿ ಹಾಕಿದ ಕೂಡಲೇ ಹಬ್ಬದ ವಾತಾವರಣ ತನ್ನಿಂತಾನೇ ಬಂದು ಬಿಡ್ತದೆ. ಅದರಲ್ಲೂ ಕೃಷ್ಣಾಷ್ಟಮಿಗೆ ಕೃಷ್ಣನ ಮುದ್ದು ಮುದ್ದು ಪಾದವನ್ನು ಬರೆಯುವ ಒಂದು ಕ್ರಮ ಉಂಟು. ಅದನ್ನು ಬರೆದಾಗ ಕೃಷ್ಣ ಸ್ವತಃ ತನ್ನ ಪುಟ್ಟ ಹೆಜ್ಜೆಯನ್ನಿಟ್ಟು ನಮ್ಮ ಮನೆಗೆ ಬರ್ತಾನೆ ಎಂಬುವ ಭಾವನೆಯನ್ನು ತಂದುಕೊಡ್ತದೆ ಅದು. ಅದನ್ನು ಹೇಗೆ ಸುಲಭವಾಗಿ ಬರೆಯುವುದು ಎಂಬುದನ್ನು ನಾನೀಗ ಇಲ್ಲಿ ಕಲಿಸಿಕೊಡ್ತೇನೆ ನೋಡಿ. ಹಿಟ್ಟನ್ನು ಒಂದು ತಟ್ಟೆಗೆ ಒಯ್ದು ಅದರಲ್ಲಿ ನಮ್ಮ ಕೈಯನ್ನು ಹೀಗೆ ಮಡಿಚಿ ಅದರ ಹಿಂಬದಿಯನ್ನು ಒತ್ತಿ ತೆಗೆದು ಅದನ್ನು ನೆಲದಲ್ಲಿ ಹೀಗೆ ಇಡುದು. ಮತ್ತು ಅದಕ್ಕೆ ಬೆರಳು ಇಡಬೇಕಲ್ಲ, ಅದಕ್ಕೆ ಒಂದು 5 ಚುಕ್ಕಿ ಇಟ್ಟರೆ ಆಯಿತು. 1 2 3 4 5 ಹೀಗೆ ಇಟ್ಟರೆ ಈಗ ಕೃಷ್ಣನ ಮುದ್ದು ಪಾದ ಬಂತು ನೋಡಿ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ. ಅಕಳಂಕ ಚರಿತ ಮಕರ ಕುಂಡಲಧರ, ಅಕಳಂಕ ಚರಿತ ಮಕರ ಕುಂಡಲಧರ, ಸಕಲರ ಪಾಲಿಪ ಹರಿ ಕುಣಿದ, ಸಕಲರ ಲಾಲಿಪ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.